ಪ್ರಿಯಾಂಕ್ ಖರ್ಗೆ ಅವರಿಗೆ ಕೇಳೋದಕ್ಕೆ ಬಯಸ್ತೀನಿ, ಯಾಕೆ ದೇಶಭಕ್ತಿಯ ಚಟುವಟಿಕೆಗಳನ್ನ ನಡೆಸಬಾರ್ದು? ಪರ್ಮಿಷನ್ ತೆಗೆದುಕೊಂಡು ಕೆಲಸ ಮಾಡಬೇಕಾ? ಆರ್ ಎಸ್ ಎಸ್ನಲ್ಲಿ ಎಲ್ಲರೂ ಜಾತಿ ಕೇಳಿರೋದನ್ನು ನೋಡಿದ್ದೀರಾ? ಇದೇನು ಬಿ ಜೆ ಪಿದು ಒಂದೇ ಅಲ್ಲ RSS ಅಂತಂದ್ರೆ. ನಮಗೆ ಆರ್ ಎಸ್ ಎಸ್ಗೆ ಸಹಾಯ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಅವ್ರಿಗೆ ಇದೇ ಥರ ಹುಚ್ಚಿಡ್ದಿದ್ಯಾ? ಪ್ರಿಯಾಂಕ್ ಖರ್ಗೆ ಅಂತ ಅವರು ಕೆಲವೇ ಕೆಲವು ಜನ ಈ ಥರ ಮಾತಾಡಿದ ತಕ್ಷಣ RSS ಕೆಟ್ಟೋಗುತ್ತಾ? ಆಯಿತು, ತಮಿಳ್ನಾಡಲ್ಲಿ ಏನು ಮಾಡಿದ್ದಾರೆ, ಎಲ್ಲಿ ನಿಂತಿದೆ? ಆಯಿತು, ನೋಡ್ಕೊಂಡು ರಿಪೋರ್ಟ್ ತೆಗೆದುಕೊಂಡ್ ಬನ್ನಿ. ಆರ್ ಎಸ್ ಎಸ್ನ ಆಕ್ಟಿವಿಟಿ ನಡೀತಾ ಇಲ್ವಾ? ಸಿ ಎಮ್ನು ಆಕ್ಷನ್ ತೆಗೆದುಕೊಂಡಿದ್ದಾರೆ ಅಂತಾನೆ ಇಟ್ಕೊಂಡು RSS ನಿಂತಿದೆಯಾ? ಆರ್ ಎಸ್ನ ಚಟುವಟಿಕೆಗಳು ಸ್ಟಾಪ್ ಆಗಿದೆಯಾ? RSS ಈ ಥರದವ್ರು ಎಷ್ಟು ಜನಕ್ಕೆ ನೋಡಿಲ್ಲ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ, ನಿಮಗೆ RSS ಬಗ್ಗೆ ಲವಲೇಶವೂ ಕೂಡ ಗೊತ್ತಿಲ್ಲ. ಏನೋ ಆರ್ ಎಸ್ ಎಸ್ನ ಒಂದು ಎರಡು ಪುಸ್ತಕಗಳ ಬಗ್ಗೆ ಓದಿ ತಿಳ್ಕೊಂಡಿರ್ಬೋದು, ಅದಲ್ಲ RSS ಅಂತಂದರೆ. RSS ಬಗ್ಗೆ ತಿಳ್ಕೊಳ್ಬೇಕು ಅಂತೇಳಿದ್ರೆ ಒಂದು ವರ್ಷ ಬನ್ನಿ. ಸಾವಿರಾರು ಸ್ಕೂಲ್ಗಳಿದೆ, ಅದರೊಳಗೆ ಸಾವಿರಾರು ಜನ ಕಾಂಗ್ರೆಸ್ನ ನೇತಾಗಳ ಮಕ್ಕಳೇ ಇದ್ದಾರೆ. ನಾಗಾಲ್ಯಾಂಡಿನ ನಿಮ್ಮ ಕಾಂಗ್ರೆಸ್ನ ಚೀಫ್ ಮಿನಿಸ್ಟರ್ ಇದ್ರು, ಅವ್ರ ಮಕ್ಕಳು ಎಲ್ಲಿ ಓದ್ತಾ ಇದ್ರು ಕೇಳ್ಕೊಂಬನ್ನಿ ನೀವು.
ವತ್ಸಲೆ ಮಾತೃಭೂಮೆ.